ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಓಕೆನಾ?
ಉಪಾಧ್ಯಕ್ಷರಿಗೆ ಇನ್ನೊಂದು ದಾರಿ ತಗೊಳ್ಳಿ ಸರ್, ಬರ್ಬೋದು. ಇವ್ರಿಗೊಂದು ಎರಡು ಗಾಡಿ ಕೊಡಪ್ಪ ಇಲ್ಲಿ. ಎಲ್ಲರೂ ನನಗೆ ಒಂದು ಈ ಸಂಸ್ಥೆಗೆ ನೀವೇ.
ಸರ್, ಮುಂದೆ ನೋಡಿ ಸರ್.
ಟಿಎಪಿಸಿಎಂಎಸ್ ಅಧ್ಯಕ್ಷರಾಗಿ ಎನ್ಡಿಎ ಬೆಂಬಲಿತ ಆವಲಕೊಂಡರಾಯಪ್ಪ, ಉಪಾಧ್ಯಕ್ಷರಾಗಿ ಲಕ್ಷ್ಮೀ ನರಸಪ್ಪ ಅವಿರೋಧವಾಗಿ ಆಯ್ಕೆ. ಚಿಕ್ಕಬಳ್ಳಾಪುರ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಮಿತಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಶುಕ್ರವಾರ ಚುನಾವಣೆ ನಿಗದಿಯಾಗಿದ್ದು, ಎನ್ಡಿಎ ಬೆಂಬಲಿತ ಆವಲಕೊಂಡರಾಯಪ್ಪ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಲಕ್ಷ್ಮೀ ನರಸಪ್ಪ ನಾಮಪತ್ರ ಸಲ್ಲಿಸಿದ್ದು, ಸಮಿತಿಯ ನಿರ್ದೇಶಕರ ಸಹಮತದಿಂದ ಇಬ್ಬರೂ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕಳೆದ ವಾರ ಸಮಿತಿಯ ನಿರ್ದೇಶಕ ಆಯ್ಕೆಗೆ ನಡೆದ ಚುನಾವಣೆಯಲ್ಲಿ ಎಸ್ಟಿ ಮೀಸಲು ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಬರೋಬ್ಬರಿ 1980 ಮತಗಳನ್ನು ಪಡೆದು ಭರ್ಜರಿ ಗೆಲುವು ಸಾಧಿಸಿದ್ದ ಆವಲಕೊಂಡರಾಯಪ್ಪ ಅವರಿಗೆ ಅಧ್ಯಕ್ಷ ಸ್ಥಾನ ಒಲಿದು ಬಂದಿದೆ. ಹಾಗೆ ಲಕ್ಷ್ಮೀ ನರಸಪ್ಪ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ದ ನಾಗರಾಜ್ ಅವರು ಚುನಾವಣಾ ಪ್ರಕ್ರಿಯೆ ಹಾಗೂ ಅವಿರೋಧ ಆಯ್ಕೆಯಾದ ಅಭ್ಯರ್ಥಿಗಳ ಹೆಸರು ಘೋಷಿಸಿದರು. ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಶುಭಾಶಯಗಳನ್ನು ತಿಳಿಸಿ ಮಾತನಾಡಿದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡಬೇಕೆಂದು ಪರಿಶಿಷ್ಟ ಪಂಗಡದ ನಿರ್ದೇಶಕ ಆವಲಕೊಂಡರಾಯಪ್ಪ ಅಧ್ಯಕ್ಷ ಹಾಗೂ ಜೆಡಿಎಸ್ನ ಹಿಂದುಳಿದ ವರ್ಗದ ಲಕ್ಷ್ಮೀ ನರಸಪ್ಪ ಅವರಿಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿ ಜೆಡಿಎಸ್ ಪಕ್ಷಗಳ ಮುಖಂಡರು ಸರ್ವಾನುಮತದಿಂದ ಆಯ್ಕೆಗೆ ತೀರ್ಮಾನಿಸಿ ಅದರಂತೆ ಆವಲಕೊಂಡರಾಯಪ್ಪ ಅವರಿಗೆ ಬೆಂಬಲ ಸೂಚಿಸಿದ್ದು ಇಬ್ಬರ ಆಯ್ಕೆ ನಡೆದಿದೆ. ಎರಡೂ ಪಕ್ಷಗಳ ಮುಖಂಡರ ಸಹಮತದಿಂದ ಎಲ್ಲರಿಗೂ ಅವಕಾಶ ಕಲ್ಪಿಸಲಾಗುವುದು. ಕಾಂಗ್ರೆಸ್ನ ಜನವಿರೋಧಿ ನೀತಿಯಿಂದ ಜನರು ಇದೀಗ ಬೇಸತ್ತು ಹೋಗಿದ್ದಾರೆ. ಜನರು ಬದಲಾವಣೆ ಬಯಸುತ್ತಿದ್ದು, ಬಿಜೆಪಿ ಜೆಡಿಎಸ್ ಮೈತ್ರಿ ಇನ್ನಷ್ಟು ಗಟ್ಟಿಯಾಗಿ ನಿಂತು ಮುಂಬರುವ ಚುನಾವಣೆಯಲ್ಲಿ ಸಮರ್ಥವಾಗಿ ಎದುರಿಸಲು ಎರಡೂ ಪಕ್ಷಗಳ ಮುಖಂಡರು ಒಗ್ಗಟ್ಟನ್ನು ಪ್ರದರ್ಶಿಸಿ ಮೈತ್ರಿಯನ್ನ ಇನ್ನಷ್ಟು ಗಟ್ಟಿ ಮಾಡಬೇಕೆಂದು ಹೇಳಿದರು. ಇನ್ನು ನೂತನ ಅಧ್ಯಕ್ಷ ಉಪಾಧ್ಯಕ್ಷರು ಜವಾಬ್ದಾರಿಯಿಂದ ಕೆಲಸ ನಿರ್ವಹಿಸಬೇಕು. ಇತರೆ ನಿರ್ದೇಶಕರನ್ನ ಸಹಕಾರ ನೀಡಿ ಸಂಘದ ಅಭಿವೃದ್ಧಿಗೆ ಅವರು ಜವಾಬ್ದಾರಿಯುತರಾದ ಎಂಬ ಭಾವನೆ ಅವರಲ್ಲಿ ಕಲ್ಪಿಸಿ ಒಗ್ಗಟ್ಟಿನ ಕೊರತೆ ಆಗದಂತೆ ಎಚ್ಚರ ವಹಿಸಿ ಸಂಘದ ಅಭಿವೃದ್ಧಿಗೆ ಶ್ರಮಿಸಿ ರಾಜ್ಯದಲ್ಲಿ ಮಾದರಿ ಸಂಘವಾಗಿ ಮಾಡಬೇಕು. ಇನ್ನು ಪ್ರಸ್ತುತ ಶಿಥಿಲಾವಸ್ಥೆಯಲ್ಲಿರುವ ಟಿಎಪಿಸಿಎಂಎಸ್ ಸಂಘದ ಕಟ್ಟಡವೂ ಕೂಡ ಪಿಎಲ್ಡಿ ಬ್ಯಾಂಕ್ ಕಟ್ಟಡ ಮಾದರಿಯಲ್ಲಿ ಸುಸಜ್ಜಿತ ಕಟ್ಟಡ ನಿರ್ಮಾಣ ಮಾಡಲು ಮೊದಲ ಆದ್ಯತೆ ನೀಡಬೇಕೆಂದು ಸಲಹೆ ನೀಡಿದರು.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಗಳು ಈಗ ತಾನೇ ಮುಗಿದು ಸರ್ವಾನುಮತದಿಂದ ನಮ್ಮ ಭಾರತೀಯ ಜನತಾ ಪಕ್ಷ ಹಾಗೂ ಜಾತ್ಯತೀತ ಜನತಾದಳದ ಮೈತ್ರಿ ಮೈತ್ರಿಯ ಸಂಕೇತವಾಗಿ ಇವತ್ತು ಅಧ್ಯಕ್ಷರಾಗಿ ಸರ್ವಾನುಮತದಿಂದ ಹಿರಿಯರು, ಅಪಾರ ಅನುಭವಿಗಳು, ಇದೇ ಸಂಸ್ಥೆಯಲ್ಲೇ ಎರಡು ಬಾರಿ ಅವರು ನಿರ್ದೇಶಕರಾಗಿ ಕೆಲಸ ಮಾಡಿರುವಂಥ ಅನುಭವ ಇತ್ತು. ಹಾಗಾಗಿ ಇತಿಹಾಸದಲ್ಲಿ ಟಿಎಪಿಸಿಎಂಎಸ್ ಸಂಸ್ಥೆಯ ಇತಿಹಾಸದಲ್ಲಿ, ಚರಿತ್ರೆಯಲ್ಲಿ ನಮ್ಮ ಎರಡೂ ಪಕ್ಷಗಳ ಎಲ್ಲ ಮುಖಂಡರುಗಳು ಸರ್ವಾನುಮತದಿಂದ ಒಂದು ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡಬೇಕು, ಒಂದು ಪರಿಶಿಷ್ಟ ವರ್ಗದ ಒಬ್ಬ ನಿರ್ದೇಶಕರು, ಅನುಭವಿಗಳು ಆಗಿರ್ತಕ್ಕಂಥ ಸಮರ್ಥ ಆವಲ್ಕೊಂಡರಾಯಪ್ಪನವರನ್ನು ಆಯ್ಕೆ ಮಾಡಬೇಕು ಅಂತೇಳಿ ಇವತ್ತು ಬೆಳಿಗ್ಗೆ ನಮ್ಮ ಮನೆಯಲ್ಲಿ ನಡೆದಂಥ ಸಭೆಯಲ್ಲಿ ನಾವು ತೀರ್ಮಾನ ಮಾಡಿದ್ವು. ಅದರಂತೆ ಇವತ್ತು ಸರ್ವಾನುಮತದಿಂದ ಅವರು ಆಯ್ಕೆಯಾಗಿದ್ದಾರೆ. ಅದಕ್ಕೆ ನಾನು ತುಂಬ ಹೃದಯದಿಂದ ಅವರಿಗೆ ವೈಯಕ್ತಿಕವಾಗಿ ಎರಡೂ ಪಕ್ಷಗಳ ವತಿಯಿಂದ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ ಹಾಗಾಗಿ ಒಟ್ಟಾರೆಯಾಗಿ ನಮ್ಮೆರಡೂ ಪಕ್ಷಗಳ ಮುಖಂಡರು ಒಂದೇ ಮನಸ್ಸಿನಿಂದ ಈ ಕಾಂಗ್ರೆಸ್ನ ಅನಿಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವರು ಕೈಗೊಂಡಿರ್ತಕ್ಕಂಥ ಏನು ಜನರಿಗೆ ವಿರುದ್ಧವಾಗಿ ಮಾಡ್ತಾ ಇರ್ತಕ್ಕಂಥ ಆಡಳಿತ ಏನಿದೆ, ಜನರು ಭಾಳ ಬೇಸತ್ತಿದ್ದಾರೆ. ಇದರ ವಿರುದ್ಧ ಇವತ್ತು ನಾವು ನಮ್ಮ ಎರಡೂ ಪಕ್ಷಗಳನ್ನು ಸಮೃದ್ಧವಾಗಿ, ಸಮಗ್ರವಾಗಿ, ಒಟ್ಟಾಭಿಪ್ರಾಯವಾಗಿ ನಾವು ಕಟ್ಟಬೇಕಾಗಿದೆ. ಅದಕ್ಕೆ ನಾವು ಕೆಲವು ಕಠಿಣ ತೀರ್ಮಾನಗಳನ್ನು ತೆಗೆದುಕೊಂಡಿದ್ದೇವೆ. ಇದರ ಜೊತೆಗೆ ಇವತ್ತು ಬರುವಂಥ ಚುನಾವಣೆಗಳು ಇದರ ಕಡೆ ಕೂಡ ಗಮನ ಇಟ್ಕೊಂಡು ಯಾರಿಗೂ ನಾಳೆ ದಿವಸ ನಷ್ಟ ಆಗಬಾರ್ದು, ಯಾರಿಗೂ ಅನ್ಯಾಯ ಆಗಬಾರ್ದು. ಪ್ರತಿಯೊಬ್ಬರು ಎರಡೂ ಪಕ್ಷಗಳಿಂದ ಏನು ಅಭ್ಯರ್ಥಿಗಳಾಗಿರ್ತಾರೆ ಅವ್ರಿಗೆ ಗೆಲುವು ಸಿಕ್ಕಬೇಕು. ಇಷ್ಟೇ ನಾವು ವಿಚಾರ ಮಾಡಿ ನಾವು ಇದನ್ನು ಮಾಡಿದ್ದೇವೆ. ಹಾಗಾಗಿ ಇವತ್ತು ನಮ್ಮೆರಡೂ ಪಕ್ಷಗಳ ಮುಖಂಡರಿಗೆ ನಾನು ನಿಜವಾಗಿಯೂ ಕೂಡ ಅಭಿನಂದಿಸ್ತೇನೆ. ಗೌರವವನ್ನು ಕೊಟ್ಟಿದ್ದಾರೆ, ಸಾಮಾಜಿಕ ನ್ಯಾಯಕ್ಕೆ ಒತ್ತನ್ನು ಕೊಟ್ಟಿದ್ದಾರೆ. ಇದು ಈ ಚರಿತ್ರೆಯ, ಚಿಕ್ಕಬಳ್ಳಾಪುರ ಚರಿತ್ರೆಯ ಹಿಂದೆ ನಮ್ಮ ದಿವಂಗತ ಮುನ್ನಂಜಪ್ಪಣ್ಣವರು ಇಲ್ಲಿ ಅಧ್ಯಕ್ಷರಾಗಿ ಭಾಳಷ್ಟು ಒಳ್ಳೆಯ ಸೇವೆಯನ್ನು, ಒಳ್ಳೆಯ ಹೆಸರನ್ನು ತಂದಿದ್ದಾರೆ. ಅದೇ ದಾರಿಯಲ್ಲಿ ನಮ್ಮ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು ನಡ್ಕೊಂಡು ಹೋಗಬೇಕು. ನೂತನ ನಮ್ಮ ಆಡಳಿತ ಮಂಡಳಿಯ ನಿರ್ದೇಶಕರುಗಳು.
ತಮ್ಮ ಆಯ್ಕೆಗೆ ಸಹಕರಿಸಿದ ಆಡಳಿತ ಮಂಡಳಿಯ ನಿರ್ದೇಶಕರಿಗೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹಾಗೂ ಜೆಡಿಎಸ್ ಮುಖಂಡರಿಗೆ ಅಧ್ಯಕ್ಷ ಉಪಾಧ್ಯಕ್ಷರು ಧನ್ಯವಾದ ತಿಳಿಸಿದರು. ನೂತನ ಅಧ್ಯಕ್ಷ ಅವಲಕೊಂಡರಾಯಪ್ಪ ಮಾತನಾಡಿ, ಸಹಕಾರ ಕ್ಷೇತ್ರದಲ್ಲಿ 30 ವರ್ಷ ಅನುಭವವಿದೆ. ನನ್ನ ಕಾರ್ಯವೈಖರಿಯನ್ನ ಪರಿಗಣಿಸಿ ಸಾಮಾಜಿಕ ನ್ಯಾಯದಡಿ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಲು ಸಹಕರಿಸಿದ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್, ಸಮಿತಿಯ ನಿರ್ದೇಶಕರು, ಮುಖಂಡರಿಗೆ ಆಭಾರಿಯಾಗಿರುತ್ತೇನೆ.
ಸಂಘದ ಹಲವಾರು ಸಮಸ್ಯೆಗಳು ಹಿಂದಿನ ಆಡಳಿತ ಮಂಡಳಿಯಲ್ಲಿ ಆದಷ್ಟು ಬಗೆಹರಿದಷ್ಟು ಮುಂದೆ ಆಗಬಹುದಾದ ಕಾರ್ಯಗಳ ಹಾಗೂ ನ್ಯೂನತೆಗಳ ಬಗ್ಗೆ ಆಡಳಿತ ಮಂಡಳಿಯ ಅನುಭವಸ್ಥರ ಸಲಹೆಗಳನ್ನು ಪಡೆದು ಸಂಘದ ಅಭಿವೃದ್ಧಿಗೆ ಹಾಗೂ ಸಂಘದ ಕಟ್ಟಡ ಹಳೆಯದಾಗಿದ್ದು ನಿರ್ಮಾಣಕ್ಕೆ ಶ್ರಮಿಸಲಾಗುವುದು ಎಂದು ಹೇಳಿದರು.
ಎಲ್ಲ ಯೋಚನೆ ಮಾಡಿ ಇವತ್ತು ಇದುವರೆಗೂ ಈ ಸಂಸ್ಥೆಯಲ್ಲಿ ಇದುವರೆಗೂ ಬೇರೆ ಒಂದು ಜನರಲ್ ಬಿಟ್ಟರೆ ಬೇರೆ ಸಮುದಾಯಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿಲ್ಲ. ಇದನ್ನು ಗಣನೆಗೆ ತಗೊಂಡು ಇವತ್ತು ನಮ್ಮ ಮುಖಂಡರು ಮತ್ತು ನಮ್ಮ MP ಸಾಹೇಬರು ಮತ್ತು ಇವರೆಲ್ಲ ಸೇರಿಕೊಂಡು ಇವತ್ತು ನಮಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಅವ್ರಿಗೆ ನಾನು ಆಭಾರಿಯಾಗಿದ್ದೀನಿ. ಮತ್ತು ಈ ಸಂಘದ ಇದರ ಬಗ್ಗೆ ನಾವು 5 ವರ್ಷ ಕೆಲಸ ಮಾಡಿದ್ರಿಂದ ಏನು ನ್ಯೂನ್ಯತೆಗಳಿದ್ದಾವೆ, ಈ ಸಂಘದಲ್ಲಿ ಇರುವ ನ್ಯೂನ್ಯತೆಗಳ ಬಗ್ಗೆ ನಮ್ಮ ಕಾರ್ಯಕಾರಿ ಮಂಡಳಿ ಏನಿದೆ ಅದರ ಒಂದು ವಿಶ್ವಾಸ ತಗೊಂಡು ನಮ್ಮ ಇನ್ನೂ ಅನೇಕ ನಮ್ಮ ಇದರಲ್ಲಿ ಸಹಕಾರ ಧುರೀಣರು ಬೇರೆ ನಮ್ಮ ಪಕ್ಷದಲ್ಲಿ ಮುಖಂಡರು ಬೇರೆ ಇದ್ದಾರೆ. ಇದರಲ್ಲಿ ಸಂಘದ ಇದರಲ್ಲಿ ಕೆಲಸ ಮಾಡಿರೋಂಥವ್ರು ಅವ್ರ ಮುಖೇನ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸಲಹೆಗಳನ್ನು ಪಡೆದು ಸಂಘ ಶ್ರೇಯೋಭಿವೃದ್ಧಿಗೆ ಯಾವ ಥರ ಶ್ರಮಿಸಬೇಕು, ಯಾವ ಥರ ಅಭಿವೃದ್ಧಿ ಪಡಿಸಬೇಕು ಅನ್ನೋದನ್ನು ಅವರ ಹತ್ರ ನಾನು ತಿಳ್ಕೊಂಡು ವಿಚಾರಗಳನ್ನು ತಿಳ್ಕೊಂಡು ಮುಂದಿನ ಹೆಜ್ಜೆ ಇಡಲಿಕ್ಕೆ ಒಂದು ಮಾಡ್ಕೊಳ್ಳೋದು ದೀಕ್ಷೆ ಮಾಡ್ಕೊಳ್ಳಿ. ಇದು ನ್ಯೂನತೆಗಳಂತ ಹೇಳಿದ್ರೆ ಹೋದ ಒಂದು ಹಿಂದಿನ ಕಮಿಟಿಯಿಂದ ಮೊದಲು ಒಂದು ಆಡಳಿತ ಮಂಡಳಿಯಲ್ಲಿ ಈ ಸಂಘದಲ್ಲಿ ನಾವು ಮತ್ತೆ ಹೋದ್ಸಲಿ ಒಂದು ಚುನಾವಣೆ ನಡೆದಾಗ ಸಂದರ್ಭದಲ್ಲಿ ಈ 2000 ದುಡ್ಡಿರಲಿಲ್ಲ ಅಕೌಂಟಲ್ಲಿ. ಸಂಘ ಅಷ್ಟು ಒಂದು ಹೀನಸ್ಥಿತಿಗೆ ಹೋಗಿತ್ತು. ಅಂದರೆ ಮೊನ್ನೆ ಸನ್ಮಾನ ಹಿಂದೆ ಅಧ್ಯಕ್ಷ ಆಗಿದ್ದ ಆವುಲ್ ರೆಡ್ಡಿ ಅವರು ಅವರ ಒಂದು ಆಡಳಿತ ಮಂಡಳಿ ಬಂದಾಗ ನಾವೆಲ್ಲ ಒಂದು ಡೈರೆಕ್ಟರ್ ಆಗಿದ್ದು ಅದನ್ನು ನಾವೇನು ಮಾಡಿದ್ವಿ, ಇದಕ್ಕೆ ಒಂದು ಈ ಖಾತಾ ಇರಲಿಲ್ಲ, ಈ ಖಾತಾ ಮಾಡಿಸಿದ್ವಿ. ಒಂದು ಸಾಲ ಬ್ಯಾಂಕ್ ಸಾಲ 30-32 ಲಕ್ಷ ಸಾಲ ಇತ್ತು, ಅದನ್ನು ತೀರಿಸಿದ್ವಿ. ಸ್ವಲ್ಪ ಇದರಲ್ಲಿ ಬರುವ ಬಾಡಿಗಳೆಲ್ಲ ಸ್ವಲ್ಪ ಎಲ್ಡಪ್ ಆಗಿಬಿಟ್ಟು ಅದನ್ನೆಲ್ಲ ಸ್ವಲ್ಪ ವಸೂಲು ಮಾಡಿ ಮತ್ತು ನಮಗೆ ಮಿನ್ನೂರಿಗೆ ತರಿಸಿದ್ದನ್ನು ಸಾಲ ಇತ್ತು ಬ್ಯಾಂಕ್, ಅದನ್ನು ತೀರಿಸಿದ್ವಿ. ಇನ್ನೊಂದು ಇವಾಗ ಮತ್ತೆ ಅದನ್ನು ಒಂದು ಪುನಶ್ಚೇತನ ಮಾಡೋದಕ್ಕೆ ಬೇರೆ ಒಂದು ಇದು ಒಳ್ಳೆ ಆರ್ಥಿಕ ಒಂದು ಇದನ್ನು ಸರಿಪಡಿಸಿ ನಾವು ಹೋದ ಕಮಿಟಿಯಲ್ಲೇ ಸ್ವಲ್ಪ ಸರಿಪಡಿಸಿದ್ದೀವಿ. ಸ್ವಲ್ಪ ಏನೋ ಒಂದು ಮಿನ್ನೂರು ರೈತರಿಗೆ ಮಿನ್ನೂರು ಸಿಗುವಂತ ಆಗ್ಬೋದು, ಇಲ್ಲ ಒಂದು ಪೆಸ್ಟಿಸೈಡ್ ಸಿಗುವಂಥ ಒಂದು ಅವಕಾಶ ಮಾಡಿಕೊಟ್ಟಿದ್ವಿ. ಇನ್ನು ಇದರಲ್ಲಿ ನೋಡಿ ಸಂಘ ಬಿಲ್ಡಿಂಗ್ ಭಾಳ ಹಳೇದಾಗಿದೆ, ಅದು ದುರಸ್ತಿ ಮಾಡಬೇಕು. ಈ ಸಂಸ್ಥೆ ಇನ್ನೂ ಎಷ್ಟು ಬೇಕಾದರೂ ಇದೆ, ಹೆಚ್ಚಿನ ಒಂದು ಉನ್ನತ ಸ್ಥಾನಕ್ಕೆ ತಗೋಬೇಕಂತ ಹೇಳಿದ್ರೆ ನಮ್ಮ ಆಡಳಿತ ಮಂಡಳಿಯ ಸಹಕಾರದಿಂದ ಕೆಲವರು ಸೂಚನೆ ನಮ್ಮ ಇವರ ಅನುಭವಶಾಲಿ ಸಹಕಾರದಿಂದ ಹೆಚ್ಚಿನ ಒಂದು ಮಟ್ಟಕ್ಕೆ ತಗೋಬೇಕು ಅನ್ನೋದು ನಮ್ಮ ಆಡಳಿತ ಮಂಡಳಿ ನಮ್ಮ ಉದ್ದೇಶ.
ಈ ಸಂದರ್ಭದಲ್ಲಿ ಮರಳುಕುಂಟೆ ಕೃಷ್ಣಮೂರ್ತಿ, ಎಂಎಫ್ಸಿ ನಾರಾಯಣಸ್ವಾಮಿ, ಇರಚಿನ್ನಪ್ಪ ಕೂವನಹಳ್ಳಿ, ಮುನಿರಾಜು, ಆವಲಗುರ್ಕಿ ರಾಜಣ್ಣ, ಲಿಂಗಾರೆಡ್ಡಿ, ಮಧುಚಂದ್ರ, ರಾಕೇಶ್ ಮೋಹನ್, ಸುಜಾತ ಎಸ್, ಸುಮ್ಮಾ ಎಸ್, ರಮೇಶ್, ಸಂತೋಷ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಓಕೆನಾ?
ಇನ್ನೊಂದು ದಾರಿ ತಗೊಳ್ಳಿ ಸರ್, ಬರ್ಬೋದು. ಇವ್ರಿಗೆ ಒಂದು ಎರಡು ಗಾಡಿ ಕೊಡಪ್ಪ ಇಲ್ಲಿ. ಎಲ್ಲರೂ ನನಗೆ ಒಂದು ಈ ಸಂಸ್ಥೆಗೆ ನೀವೇ.
ಸರ್ ಮುಂದೆ ನೋಡಿ ಸರ್.